Hi friends, welcome back to my channel. Friends, ನಾನು ನಮ್ಮ ತಾಯಿ ಮನೆಗೆ ಬಂದಿದ್ದೆ ಅಂತ ಹೇಳಿದೆ ಅಲ್ವಾ ಹಿಂದಿನ ವೀಡಿಯೋಗಳಲ್ಲಿ. ಇವಾಗ ನಮ್ಮ ಹೊಲದ ಹತ್ರ ಹೋಗ್ತಾ ಇದ್ದೀವಿ, ನಮ್ಮ ತಂದೆಯವರ ಜಮೀನು ಹತ್ರ ಹೋಗ್ತಾ ಇದ್ದೀವಿ. ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಪ್ರಕೃತಿ ಎಲ್ಲ ನೋಡೋದಕ್ಕೆ ಹಸಿರಾಗಿ. ಹಾಗೆಯೇ ಇಲ್ಲಿ ಒಂದು ಮನೆಯೂ ಕೂಡ ಮಾಡಿದ್ದಾರೆ. ಎಲ್ಲ ಈ ಗುದ್ಲಿಗಳು ಮತ್ತು ಈ ಥರ ಹಾರೆ ಅದು ಈ ಥರದ್ದೆಲ್ಲ ಇಲ್ಲೇ ಇಟ್ಕೊಂಡಿದ್ದಾರೆ. ಪೈಪ್ಗಳು ಅದು ಇದು ಅಂದ್ಕೊಂಡು ಕೆಲಸ ಮಾಡೋದಕ್ಕೆ ಏನಾದರೂ ಬೇಕಲ್ವ, ಅದೆಲ್ಲ ಇಲ್ಲೇ ಇಟ್ಟಿರ್ತಾರೆ. ಹಾಗೆಯೇ ಇಲ್ಲೊಂದು ಮಂಚನೂ ಕೂಡ ಹಾಕಿದ್ದಾರೆ. ಇಲ್ಲಿ ನಮ್ಮ ತಂದೆಯವರು ಇಲ್ಲೇ ಮಲಗ್ತಾರೆ. ಇದು ಗೊಬ್ಬರ ಅದು ಇದು ಅಂತ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಎರಡು ಬೆಕ್ಕಿನ ಮರಿನೂ ಕೂಡ ಸಾಕಿದ್ದಾರೆ. ಬೆಕ್ಕಿನ ಮರಿ, ಎರಡು ನಾಯಿ ಮರಿ ಈ ರೀತಿ ಸಾಕಿದ್ದಾರೆ. ಸೀಟಿನ ಮನೆ ಮಾಡ್ಕೊಂಡಿದ್ದಾರೆ. ಈ ರೀತಿ ಜಮೀನಲ್ಲಿ ಮನೆ ಮಾಡ್ಕೊಂಡ್ರೆ ತುಂಬಾ ಖುಷಿಯಾಗಿರುತ್ತೆ. ಇಲ್ಲಿ ನನ್ನ ಮಗಳು ಕೂಡ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ನಾಲ್ಕು ಜನ ಊಟ ಎಲ್ಲ ಆದಮೇಲೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೋಗಿದ್ವಿ. ವಾಕ್ ಮಾಡಿದಾಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಒಂದು ನಾಲ್ಕು ಗಂಟೆಯಲ್ಲಿ ಹೋಗಿದ್ವಿ ನಾವು ಹೊಲದ ಹತ್ರ. ನೋಡಿ ಹಲಸಿನ ಮರ ಎಷ್ಟು ಹಲಸಿನ ಹಣ್ಣು ಬಿಟ್ಟಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಈ ಹಲಸಿನ ಹಣ್ಣು ಅಂತೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ರುಚಿ ಅಂತೂ. ಹಾಗೆಯೇ ಇಲ್ಲೆಲ್ಲ ಅಡಿಕೆ ಗಿಡದೊಳಗೆ ಕೆಸ ಎಲ್ಲ ಹಾಕಿದ್ದಾರೆ. ನಾನು ಊರಿಗೆ ಹೋಗುವಾಗ ನಮ್ಮ ತಾಯಿನಾದರೂ ಸರಿ ಇಲ್ಲ ನಾನಾದರೂ ಸರಿ ಕರಿಬೇವಿನ ಸೊಪ್ಪನ್ನು ಮುರ್ಕೊಂಡೇ ಹೋಗೋದು ನಾನು. ಅಲ್ಲಿ ಅಷ್ಟಾಗಿ ಸಿಗೋದಿಲ್ಲ, ಫಾರಮ್ ಸೊಪ್ಪು ಸಿಗುತ್ತೆ. ನಾನು ಒಂದು ನಾಟಿ ಗಿಡನೇ ಹಾಕಿದ್ದೀನಿ ಪಾಟ್ನಲ್ಲಿ. ಇವಾಗ ತುಂಬ ಬಿಸಿಲಿರೋದ್ರಿಂದ ನಾನು ಅದರಲ್ಲಿ ಕೀಳೋದಿಲ್ಲ, ಕಿತ್ತರೆ ಸುಮ್ಮನೆ ಒಣಗೋಗುತ್ತೆ ಅಲ್ವಾ. ಹಾಗಾಗಿ ನಾವು ಈ ಕರ್ಬೇವಿನ ಗಿಡನ ಚಿಕ್ಕದ್ರಲ್ಲಿ ನೆಟ್ಟಿದ್ದು ನಾನು ತೋರಿಸ್ತೀನಿ. ಇವಾಗಂತೂ ದೊಡ್ಡ ಮರನೇ ಆಗಿದೆ, ಬನ್ನಿ ನಾನು ತೋರಿಸ್ತೀನಿ. ನಾನು ಊರಿಗೆ ಬಂದು ಹೋಗುವಾಗೆಲ್ಲ ಕರ್ಬೇವಿನ ಸೊಪ್ಪನ್ನಲ್ಲಿ ಮುರಿಸ್ಕೊಂಡೇ ಹೋಗ್ತೀನಿ. ನಮ್ಮ ತಾಯಿನಾದರೂ ಸರಿ ಮುರ್ಕೊಂಡು ತಗೊಂಡು ಬರ್ತಾರೆ, ಇಲ್ಲ ನಾನಾದರೂ ಹೋಗಿ ಮುರ್ಕೊಂಡು ತಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ತುಂಬ ದಿನ ಇಟ್ಕೊಳ್ಬೋದಲ್ವ. ಅದಕ್ಕೆ ನಾನು ಯಾವತ್ತು ಬಂದ್ರೂ ಇಲ್ಲ ನಮ್ಮ ತಾಯಿಯವರು ನಮ್ಮ ಊರಿಗೆ ಬರುವಾಗ ಕರ್ಬೇವಿನ ಸೊಪ್ಪು ಮುರ್ಕೊಂಡೇ ಬರ್ತಾರೆ ತಗೊಂಡು. ಹಾಗೆ ಇಲ್ಲಿ ನನ್ನ ಮಗನೂ ಕೂಡ ಅವ್ರ ತಾತನ ಜೊತೆ ಹಸುಗಳು ಮೇಯಿಸೋದಕ್ಕೆ ಹೋಗಿದ್ದ. ಅವನು ಕೂಡ ನಾನು ಮುರ್ಕೊಳ್ತೀನಿ ಅಂತ ಬರ್ತಾ ಇದ್ದಾನೆ. ಅವನ ಹಿಂದೆಗಡೆನೆ ನಾಯಿಗಳು ಕೂಡ ಬರ್ತಾ ಇತ್ತು. ಒಂದು ಕಪ್ಪು ನಾಯಿ ಸಾಕಿರೋದು ನಮ್ಮ ತಂದೆಯವರು. ಹಾಗಾಗಿ ನಾಯಿನೂ ಕೂಡ ಅವನ ಜೊತೆನೇ ಬರ್ತಾಯಿತ್ತು, ನನ್ನ ಜೊತೆ ಬರೋದಿಲ್ಲ. ಯಾಕಂದರೆ ನಮ್ಮನ್ನು ಅಷ್ಟಾಗಿ ಅದು ಸರಿಯಾಗಿ ನೋಡಿಲ್ಲ ಅಲ್ವಾ, ಹಾಗಾಗಿ ಅವನ ಜೊತೆ ಮಾತ್ರ ಬರ್ತಾಯಿತ್ತು. ಇವಾಗ ಮಳೆ ಆಗಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತೈತಿ ಅಲ್ಲೆಲ್ಲ ನೋಡೋದಕ್ಕೆ ಹಸಿರಾಗಿ. ಮಳೆ ಇಲ್ಲದ ಕಾರಣ ಎಲ್ಲ ಒಣಗ್ದಂಗೆ ಆಗೋಗ್ಬಿಟ್ಟಿದೆ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಸುರಿಯಲಿ ನವಿಲೇ ನೀನೇ ನಾನಾಗುವೆ, ಗೆಲುವಾಗಿಯೇ ಉಳಿವೆ ನವಿಲೇ.
ಇಲ್ಲಿ ನನ್ನ ಮಗನೇ ಕರ್ಬೇವಿನ ಸೊಪ್ಪನ್ನ ನಾನೇ ಮುರ್ಕೊಡ್ತೀನಮ್ಮ ಅಂತ ಮರ ಹತ್ಬಿಟ್ಟು ಅವನೇ ಮುರ್ಕೊಡ್ತಾ ಇದ್ದಾನೆ. ಅವನು ಇಲ್ಲಿಗೆ ಬಂತು ಅಂದರೆ ಮನೆಯಲ್ಲಿ ಜಾಸ್ತಿ ಇರೋದೇ ಇಲ್ಲ, ನಮ್ಮ ತಂದೆಯವ್ರ ಜೊತೆ ಹೊಲದ ಹತ್ರ ಬಂದುಬಿಡ್ತಾನೆ, ಹಸುಗಳು ಮೇಯಿಸೋದಕ್ಕೆ ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಅವ್ರ ಜೊತೆ ಬಂದುಬಿಡ್ತಾನೆ. ಇಲ್ಲಿ ನನ್ನ ಮಗಳು ಕೂಡ ಬಾಗ್ಲಿಗೆ ನೀರು ಹಾಕ್ಬಿಟ್ಟು ನಾನು ರಂಗೋಲಿ ಹಾಕ್ತೀನಿ ಅಂತ ಹಾಕ್ತಾ ಇದ್ದಾಳೆ. ಮೊದಲೆಲ್ಲ ನಾವು ಬಂದರೆ ಜೊತೆಲೇ ಬಂದು ಜೊತೆಲೇ ಕರ್ಕೊಂಡು ಹೋಗ್ತಿದ್ವಿ ಮಕ್ಕಳನ್ನ. ಈ ಸರಿ ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದ ಕಾರಣ ನಮ್ಮ ತಂದೆಯವ್ರು ಬಂದಮೇಲೆ ಅವ್ರ ಜೊತೆ ಕಳಿಸಿದ್ವಿ. ಅವರು ಈ ಸರಿನೇ ಒಂದು ಹದಿಮೂರು ದಿನ ನಮ್ಮನ್ನು ಬಿಟ್ಟು ಇರೋದು ಅಂತಂದರೆ ನನ್ನ ಮಕ್ಕಳು ಫಸ್ಟ್ ಟೈಮು ಈ ಸರಿನೇ. ಹಾಗೆಯೇ ನಾವು ಕೂಡ ಇಲ್ಲಿ ಕೂತ್ಕೊಂಡು ಒಂಥರ ತಂಪಾಗಿತ್ತು, ಹೊಂಗೆ ಮರದ ನೆರಳೆಲ್ಲ ಚೆನ್ನಾಗಿತ್ತು ನೋಡೋದಕ್ಕೆ, ತುಂಬಾ ಖುಷಿ ಆಯಿತು ನನಗೆ. ಇಲ್ಲಿಗೆ ಬಂತು ಅಂದರೆ ಚಿಕ್ಕ ವಯಸ್ಸಿನಲ್ಲಿ ನಾವು ಇಲ್ಲಿ ಆಟ ಆಡ್ತಿದ್ದಿದ್ದು, ಕೆಲಸ ಮಾಡ್ತಿದ್ದಿದ್ದು ಅದೇ ನೆನಪಿಗೆ ಬರುತ್ತೆ. ಇಲ್ಲಿ ಹೊಂಗೆ ಮರ ಇದೆಯಲ್ವ, ಆ ಹೊಂಗೆ ಮರದಕ್ಕೆ ನಾವು ಉಯ್ಯಾಲೆ ಹಾಕ್ಕೊಂಡು ಹಗ್ಗ ಕಟ್ಕೊಂಡು ಆಟ ಆಡ್ತಿದ್ವಿ, ಉಯ್ಯಾಲೆ ಆಟ ಆಡ್ತಿದ್ವಿ ಚಿಕ್ಕ ವಯಸ್ಸಿನಲ್ಲಿ. ಆವಾಗ ಕುಡಿಯೋದಕ್ಕಂತ ಇವಾಗೆಲ್ಲ ಬೋರ್ಗಳಿದೆ, ಆವಾಗ ಕುಡಿಯೋದಕ್ಕೂ ಕೂಡ ನೀರು ಇರ್ತಿರ್ಲಿಲ್ಲ. ಕೆರೆಯಲ್ಲಿ ಬಾವಿಲಿ ಹುಡ್ಕೊಂಡು ಹೋಗಿ ನೀರು ಕುಡ್ಕೊಂಡು ಬರ್ತಿದ್ವಿ, ಮನೆಯಿಂದ ನೀರು ತರೋದು ಮರ್ತು. ಆವಾಗ ನಾವು ಯಾವ ಕೆರೆ ಕಟ್ಟೆ ನೀರು ಕುಡಿದ್ರು ನಮ್ಗೆ ಏನೂ ಆಗ್ತಿರ್ಲಿಲ್ಲ. ಇವಾಗ ಫಿಲ್ಟ್ರ್ ನೀರೇ ಬೇಕು ಅಂತ ಕೇಳ್ಕೊಳ್ತೀವಿ. ಆವಾಗ ಎಲ್ಲೇ ನೀರು ಕುಡಿದ್ರು ನಮಗೆ ನೆಗಡಿ ಇರ್ಬೋದು, ಕೆಮ್ಮಿರ್ಬೋದು, ಏನೂ ಬರ್ತಿರ್ಲಿಲ್ಲ ಎಲ್ಲೇ ನೀರು ಕುಡಿದ್ರೂ. ಅದಾದಮೇಲೆ ನಾವು ಮನೆಗೆ ಬಂದು ಮಾರನೇ ಬೆಳಗ್ಗೆಗೆ ಊರಿಗೆ ಹೋಗೋದಕ್ಕೆ ರೆಡಿಯಾಗಿದ್ವಿ. ಮಕ್ಕಳು ಒಂದು ಹದಿಮೂರು ದಿನ ಇದ್ದಿದ್ದರಿಂದ ಪಾಪನ ತುಂಬಾ ಹಚ್ಕೊಂಡಿದ್ರು. ಅವ್ರಿಗೂ ಕೂಡ ತುಂಬಾ ಬೇಜಾರಾಗ್ತಿತ್ತು. ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ಸೋಣ, ಇನ್ನು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅನ್ಕೊಂಡು ಆಟ ಆಡಿಸ್ತಾನೆ ಇದ್ದರು. ನಾವು ಒಂಬತ್ತು ಗಂಟೆಗೆ ರೆಡಿ ಆದ್ವಿ. ಆದರೆ ಮಕ್ಕಳು ಪಾಪನ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಳ್ತೀವಮ್ಮ, ನಾವು ಬರೋದಿನ್ನು ಎಷ್ಟು ದಿನ ಆಗುತ್ತೋ ಏನೋ ಅಂತ ಅವರು ಆಟ ಆಡಿಸ್ತಿದ್ರು. ನನಗೂ ಕೂಡ ಬೇಜಾರಾಗ್ತಿತ್ತು, ಯಾಕಂದರೆ ಹತ್ರದಲ್ಲಾರು ಇದ್ದರೆ ನಾವು ಆವಾಗವಾಗ ಹೋಗಿ ನೋಡ್ಕೊಂಡು ಬರ್ಬೋದು. ದೂರದಲ್ಲಿರೋದ್ರಿಂದ ನಮ್ಗೆ ಅದು ಆವಾಗವಾಗ ನಮಗೂ ಕೂಡ ಬರೋದಕ್ಕಾಗೋದಿಲ್ಲ. ಇನ್ನು ಬಂದರೆ ದಸರಾದ ಟೈಮ್ಗೆ ಬರ್ತೀವೋ ಏನೋ ಅದು ಗೊತ್ತಿಲ್ಲ. ಯಾಕಂದರೆ ದಸರಾ ಟೈಮಲ್ಲಿ ಇಲ್ಲಿ ಮಾರ್ಲಮಿ ಹಬ್ಬ ಅಂತ ಸ್ವಲ್ಪ ಗ್ರ್ಯಾಂಡಾಗೇ ಮಾಡ್ತಾರೆ. ಆವಾಗ ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತಿರುತ್ತೆ, ಒಂದೊಂದು ಸರಿ ಒಂದೊಂದು ಸರಿ ರಜೆ ಕೊಟ್ಟಿರ್ತಾರೆ, ಒಂದೊಂದು ವರ್ಷ ಎಕ್ಸಾಮ್ ನಡೀತಾ ಇರೋ ಕಾರಣ ಹಾಗಾಗಿ ನಮಗೆ ಬರೋದಕ್ಕೂ ಕೂಡ ಆಗೋದಿಲ್ಲ. ಇವಳು ಹುಟ್ಟಿದ ಮೂರು ತಿಂಗ್ಳಿಗೆ ಬಂದು ನೋಡ್ಕೊಂಡು ಬಂದಿದ್ವಿ. ಮತ್ತೆ ಇನ್ನು ಎಷ್ಟು ತಿಂಗಳಾಗುತ್ತೋ ಗೊತ್ತಿಲ್ಲ ನಾವು ಬರೋದು. ಇವಾಗ ಅವಳು ಮಕಡೆ ದಬಾಕಂಡು ಆಟ ಆಡ್ತಾಳೆ, ಆವಾಗ ಬಂದು ನೋಡಿದ್ದೀವಿ. ಇನ್ನೊಂದು ಸರಿ ಬರೋ ತನಕ ನಡೆದಾಡ್ತಿರ್ತಾಳೆ ಏನೋ, ನನಗಂತೂ ಗೊತ್ತಿಲ್ಲ. ಹಾಗೆಯೇ ನಮ್ಮ ತಂದೆನೂ ಮತ್ತು ನಮ್ಮ ಅಕ್ಕನ ಮಗನೂ ಎರಡು ಬೈಕಲ್ಲಿ ಬಸ್ ಸ್ಟ್ಯಾಂಡಿಗೆ ಬಿಟ್ಕೊಟ್ರು. ಇದೆಲ್ಲ ಆದಮೇಲೆ ನಮಗೆ ಹನ್ನೊಂದು ಕಾಲಿಗೆ ಬಸ್ ಸಿಕ್ತು. ಹನ್ನೊಂದು ಕಾಲಿಗೆ ಬಸ್ ಸಿಗ್ತದೆ, ಹೋಗ್ತಾಯಿದ್ವಿ. ಮಗಳಂತೂ ಪಾಪನ ತಪ್ಕೊಂಡು ತುಂಬಾ ಅಳ್ತಾ ಇದ್ಲು. ಅವಳಿಗೆ ಪಾಪು ತುಂಬಾ ಹಚ್ಕೊಬಿಟ್ಟಿದ್ಲು. ಇವಳು ಚಿಕ್ಕ ಮಕ್ಕಳು ಅಂದರೆ ಬೇಗನೆ ಹಚ್ಕೊಬಿಡ್ತಾಳೆ ನನ್ನ ಮಗಳು, ತುಂಬಾ ಇಷ್ಟಪಡ್ತಾಳೆ. ಮಕ್ಕಳು ಕೂಡ ಇವಳಿಗೆ ಬೇಗನೆ ಅಡ್ಜಸ್ಟ್ ಆಗಿಬಿಡ್ತವೆ. ಹಾಗಾಗಿ ಅಳ್ತಾ ಇದ್ಲು. ನಮಗೆ ಫುಲ್ಲು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ನನಗೂ ಕೂಡ ಬೇಜಾರಾಗ್ತಿತ್ತು. ತುಂಬ ದಿನ ಆದಮೇಲೆ ಹೋಗಿದ್ವಿ, ಜಾಸ್ತಿ ದಿನ ಇರೋದಕ್ಕೂ ಕೂಡ ಆಗಲಿಲ್ವಲ್ಲ ಅಂತ. ಹಾಗೆ ಊರಿಂದ ಬೆಣ್ಣೆ ತೊಗೊಂಡು ಬಂದಿದ್ವಿ. ಈ ಕಡೆ ಒರ್ಜಿನಲ್ ಬೆಣ್ಣೆ ಸಿಗೋದೇ ಅಪರೂಪ, ಅದಕ್ಕೆ ಅದು ಇದು ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ನಾವು ತುಪ್ಪನ ಕಾಯಿಸ್ತಾ ಇದ್ದೀವಿ, ನಾನು ನನ್ನ ಮಗಳು ಇಬ್ಬರೂ.
ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಏಲಕ್ಕಿ ಮೆಣಸು ಹೀಗೆ ಹಾಕಿಬಿಟ್ಟು ಕಾಯಿಸ್ಕೊಳ್ತಾ ಇದ್ದೀವಿ ತುಪ್ಪನ. ಅಂಗಡಿನಲ್ಲಿ ತುಪ್ಪ ತಂದರೆ ಮಕ್ಕಳು ಅಷ್ಟಾಗಿ ಚೆನ್ನಾಗಿ ತಿನ್ನೋದಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಒಂದು ಐದು ಎಸಳು ಬೆಳ್ಳುಳ್ಳಿನೂ ಕೂಡ ಜಜ್ಜಿ ಹಾಕಿದ್ದೀವಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀವಿ. ಹಾಕಿಬಿಟ್ಟು ಕುದಿಸ್ಕೊಳ್ಳೋಣ. ಇದೆಲ್ಲ ಆದಮೇಲೆ ಅದು ಮಜ್ಜಿಗೆ ನೀರೆಲ್ಲ ಇರುತ್ತೆ ಅಲ್ವ, ಅದು ಸುಂಡೋ ತನಕ ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ತಣ್ಣಗಾದಮೇಲೆ ಒಂದು ಸ್ಟೀಲ್ದು ಸ್ಟೈನರಲ್ಲಿ ನಾನು ಇದನ್ನು ಸೋದಿಸ್ಕೊಳ್ತೀನಿ. ಮಕ್ಳಿಗೂ ತುಂಬ ಬೇಜಾರಾಗಿ ಟಯರ್ಡ್ ಆಗಿದ್ದರು. ಬಂದಾಗ ನಾನು ಜಾಸ್ತಿ ಊರಿಂದ ಬಂದರೆ ತಿಳಿ ಸಾಂಬಾರು ಅನ್ನನೇ ನಾನು ಜಾಸ್ತಿ ಮಾಡ್ಕೊಳ್ಳೋದು. ಇವಾಗ ಇದು ತಣ್ಣಗಾಗಿದೆ, ನಾನು ಸೋದಿಸ್ಕೊಳ್ತಾ ಇದ್ದೀನಿ. ತುಪ್ಪದ ಅಳತಕ್ಕೆ ನಾನು ನನ್ನ ಮಗಳು ಇಬ್ಬರೇ ನಾವು ಊಟ ಮಾಡೋದು. ನನ್ನ ಮನೆಯವರು ಮತ್ತು ನನ್ನ ಮಗನೂ ಕೂಡ ತುಪ್ಪನ ಇಷ್ಟಪಡೋದಿಲ್ಲ. ಅದು ಸ್ವಲ್ಪ ಬಾತ್ಗೆ ಈ ರೀತಿ ಏನಾದರೂ ಹಾಕಿರೋದು ಸ್ಮೆಲ್ ಬಂದರೂ ಕೂಡ ಅವರು ತಿನ್ನೋದಿಲ್ಲ, ಆ ಥರದವರು ಅವರಿಬ್ಬರೂ. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ತುಪ್ಪ ತಿಂತೀವಿ. ಅವ್ರ ಅಪ್ಪ ಮಗ ಇಬ್ಬರು ಸರಿಯಾಗಿ ತುಪ್ಪ ತಿನ್ನೋದಿಲ್ಲ. ನೋಡಿ, ತುಂಬಾ ಚೆನ್ನಾಗಿತ್ತು ಇದು ತುಪ್ಪ. ಇಲ್ಲಿ ಮನೆ ಹತ್ರನೇ ಮಾರೋದಕ್ಕೆ ಬರ್ತಾರೆ. ಅಲ್ಲಿ ತಗೊಂಡು ಕಾಯಿಸಿದರೆ ಇಷ್ಟಾಗಿ ಚೆನ್ನಾಗಿ ಬರೋದಿಲ್ಲ, ಸ್ಮೆಲ್ಲು ಕೂಡ ಒಂಥರ ಇರುತ್ತೆ, ಚೆನ್ನಾಗಿ ಆಗೋದಿಲ್ಲ. ನಾನು ಇದುವರೆಗೂ ನಮ್ಮ ತಾಯಿ ಮನೆಯಲ್ಲೇ ಮೊಸರೆಲ್ಲ ಮಾಡಿಬಿಟ್ಟು ಹಾಲನ್ನ ಹೆಪ್ಪಾಕ್ಬಿಟ್ಟು ಮೊಸರು ಮಾಡಿ ಬೆಣ್ಣೆನ ಮಜ್ಜಿಗೆ ಕಡ್ದ್ಬಿಟ್ಟು ಬೆಣ್ಣೆ ತೆಗಿತಾಯಿದ್ರು. ಸುಮಾರು ಇವಾಗ ಒಂದು ಮೂರು ನಾಲ್ಕು ವರ್ಷದಿಂದ ಬಿಟ್ಬಿಟ್ಟಿದ್ದಾರೆ. ಆವಾಗ ನಾವು ಚಿಕ್ಕವರಿದ್ದಾಗ ಎಮ್ಮೆಗಳಿದ್ದವು ನಮ್ಮ ಮನೇಲಿ, ಎಮ್ಮೆ ಬೆಣ್ಣೆ ಎಲ್ಲ ಮಾಡ್ತಿದ್ರು ಮನೆಯಲ್ಲಿ. ಆದರೆ ಮಾರ್ತಿರ್ಲಿಲ್ಲ. ನಮ್ಮ ಮನೆಗೆ ನಮಗೆ ಹಸಿ ಬೆಣ್ಣೆನೇ ಹಾಕ್ಕೊಂಡು ಕಾಯಿಸ್ಕೊಳ್ತಾ ಇರಲಿಲ್ಲ. ಮೂರು ದಿನಕ್ಕೊಂದ್ಸರಿ ಕಡಿತಿದ್ರು. ಮೂರು ದಿನದ ಅಂದರೆ ಇವತ್ತು ಕಡಿದ್ರೆ ನಾಳೆ ಇಲ್ಲ ನಾಳಿದ್ದು, ಈ ರೀತಿ ಮಜ್ಜಿಗೆ ಕಡಿದ್ಬಿಟ್ಟು ಬೆಣ್ಣೆನ ಮಾಡ್ಕೊಳ್ತಿದ್ವಿ ಮನೆಯಲ್ಲಿ. ಇವಾಗ ಊರಲ್ಲೇ ಡೈರಿ ಆಗಿರೋದ್ರಿಂದ ಮನೆಯಲ್ಲಿ ಮೊಸರು ಬೆಣ್ಣೆ ಈ ರೀತಿ ಏನೂ ಮಾಡೋದಿಲ್ಲ. ಕ ಮನೆಗೆ ಎಷ್ಟು ಬೇಕೋ ಟೀಗೆ ಕಾಫಿಗೆ ಅಷ್ಟು ಹಾಲಿಟ್ಕೊಂಡು ಮಿಕ್ಕಿದ್ದನ್ನು ಡೈರಿಗೆ ಹಾಕ್ತಾರೆ. ಇವಾಗ ಆ ಥರ ಏನು ಬೆಣ್ಣೆ ಮೊಸರು ಆ ರೀತಿ ಮಾಡ್ಕೊಳ್ಳೋದಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Bye friends.